ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi yojane ಹನ್ನೊಂದನೇ ಕಂತಿನ ಬಗ್ಗೆ ಈಗ ಆಲ್ರೆಡಿ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ, ಅದನ್ನು ತಿಳಿಸುವಂಥ ಕೆಲಸ ಮಾಡ್ತೀನಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸಚಿವೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾವ ದಿನಾಂಕಕ್ಕೆ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈಗ ಆಲ್ರೆಡಿ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆನೂ ಕೂಡ ಮಾಹಿತಿ ಸಿಗುತ್ತೆ. ಆಲ್ರೆಡಿ ಲೈವ್ ಅಪ್ಡೇಟನ್ನು ಕೊಡ್ತಾನೆ ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ. ಆಮೇಲೆ ಬರ ಪರಿಹಾರದ ಬಗ್ಗೆ ಈಗ ಆಲ್ರೆಡಿ ಕೆಲವು ರೂಮರ್ಸ್ಗಳು ಹಬ್ತಾ ಇದ್ದಾವೆ. ಅದೇನು ರೂಮರ್ಸು, ಯಾವಾಗ ಹಣ ಜಮಾ ಆಗುತ್ತೆ, ಇವೆಲ್ಲ ಮಾಹಿತಿ ಕೂಡ ನೈಜ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ gruhalakshmi ಹತ್ತನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗೋದು ಬಾಕಿ ಇದೆ. ಇನ್ನೂ ಕೂಡ ಡೇ ಬೈ ಡೇ ಬಿಡುಗಡೆ ಆಗಿದೆ. ಇವತ್ತು ಹತ್ತನೇ ಕಂತು ಜಮಾ ಆಗಿದೆ ಸರ್, ಎರಡು ಗಂಟೆಗೆ ಜಮಾ ಆಗಿದೆ, ನಾಲ್ಕು ಗಂಟೆಗೆ ಜಮಾ ಆಗಿದೆ, ಮೂರು ಗಂಟೆಗೆ ಜಮಾ ಆಗಿದೆ ಅಂತ ಇನ್ನೂ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಯಾರ್ಯಾರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಆಮೇಲೆ ಈಗ ಹನ್ನೊಂದನೇ ಕಂತಿನ ಬಗ್ಗೆ ಅಪ್ಡೇಟು ಮತ್ತು ಏಪ್ರಿಲ್ ತಿಂಗಳ anna bhagya ಯೋಜನೆ ಬಗ್ಗೆ ನಾನು ಮೊದಲು ಹೇಳ್ತೀನಿ. ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಮೊದಲು ಹದಿನಾಲ್ಕನೇ ತಾರೀಕು, ಮೇ ಹದಿನಾಲ್ಕನೇ ತಾರೀಕು ಈಗ ಆಲ್ರೆಡಿ ಸ್ವಲ್ಪ ಜನರಿಗಷ್ಟೇ ಬಿಡುಗಡೆ ಆಗಿದೆ. ಅಷ್ಟರ ಮೇಲೆ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಅವತ್ತು ಸಾಕಷ್ಟು ಜನ ನಮ್ಮ ವೀಕ್ಷಕರು ಕಮೆಂಟ್ ಮಾಡಿ ತಿಳಿಸಿದ್ರು, ಒಂದು ಮೂರು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿರ್ಬೋದು, ಓಕೆನಾ? ಈಗ ಈಗೇನು ರೂಮರ್ಸ್ಗಳು ಹಬ್ತಾ ಇದೆ ಅಂದರೆ, ನಿಮ್ಗೆ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಈಗ ಆಲ್ರೆಡಿ gruhalakshmi ಹನ್ನೊಂದನೇ ಕಂತಿನ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಸಾಕಷ್ಟು ಇವತ್ತು ಈ ಹದಿನೈದು ಜಿಲ್ಲೆಗೆ ಹನ್ನೊಂದನೇ ಕಂತಿನ ಬಿಡುಗಡೆ, ಹನ್ನೊಂದನೇ ಕಂತಿನ gruhalakshmi ಹಣ ಬಿಡುಗಡೆ ಆಗ್ತಾ ಇದೆ. ಇವ ನಾಳೆ ಯಾವ ಜಿಲ್ಲೆಗೆ ಬಿಡುಗಡೆ ಆಗ್ತಿದೆ ಅಂತ ಡೇಟನ್ನು ಮೆನ್ಷನ್ ಮಾಡಿ ಕೆಲವು ಯೂಟ್ಯೂಬರ್ಸ್ಗಳು ಸಾಕಷ್ಟು ಜನ ಮೆನ್ಷನ್ ಮಾಡಿ ಹಾಕ್ತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ ಅಂದರೆ ಸಾಕಷ್ಟು ಜನರಿಗೆ ಗೊಂದಲ ಉಂಟಾಗ್ತಾ ಇದೆ. ಏನಪ್ಪ ಇದು, gruhalakshmi ಹಣ ಬಿಡುಗಡೆ ಆಗಿದೆ ಹನ್ನೊಂದನೇ ಕಂತು, ನಮಗೆ ಮಾತ್ರ ಬಂದಿಲ್ವಾ, ಏನಾಗಿದೆ ಅಂತ ಹೇಳಿ ನೀವು ಗೊಂದಲಕ್ಕೆ ಗೊಂದಲನ ಗೊಂದಲವನ್ನೇ ಇಟ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇನ್ನೂ ಕೂಡ gruhalakshmi ಹನ್ನೊಂದನೇ ಕಂತಿನ ಹಣ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಗಂಡಸರಿಗೂ ಕೂಡ ಎರಡು ಸಾವಿರ ಬರ್ತಾ ಇದೆ. ಆದಷ್ಟು ಬೇಗ ಅರ್ಜಿ ಹಾಕಿ ಎರಡು ಸಾವಿರ ಪಡೆದುಕೊಳ್ಳಿ. ಅರ್ಜಿ ಸಲ್ಲಿಸೋಕೆ ಬೇಕಾಗಿರೋ ದಾಖಲಾತಿಗಳು ಏನೇನು ಗೊತ್ತಾ ಅಂತ ಈ ರೀತಿ ಹಾಕ್ತಾ ಇದ್ದಾರೆ. ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡೋದೇ ಭಾಳ ಕಷ್ಟಕರ ಆಗಿದೆ. ಅಂಥದ್ರಲ್ಲಿ ಗಂಡಸರಿಗೂ ಎರಡು ಸಾವಿರ ಕೊಟ್ಟರೆ ಇನ್ನು ಅಭಿವೃದ್ಧಿ ಹೇಗಾಗುತ್ತೆ ಬ್ರದರ್, ಅಲ್ವಾ? ಹಾಗಾಗಿ ಇದ್ರ ಬಗ್ಗೆ ಯಾವುದೇ ರೀತಿ ಈ ಥರ ವಿಚಾರಗಳನ್ನು ನೀವು ನಂಬಕ್ಕೆ ಹೋಗಬೇಡಿ, ಓಕೆನಾ? ಈಗ ಮತ್ತೆ ಇನ್ನೊಂದು ಫೇಕ್ ನ್ಯೂಸ್ ಬರ್ತಾ ಇದೆ. ಏನಪ್ಪ ಅಂದರೆ, ಈಗ ಆಲ್ರೆಡಿ ಬಿಡುಗಡೆ ಆದ ಹಣವನ್ನು ಹಿಂಪಡೆದಿದ್ದಾರೆ. ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿ ಮತ್ತೆ ಈಗ ಬಿಡುಗಡೆ ಆದ ಹಣ ಬಿಡುಗಡೆ ಆಗಿರುವಂಥ ಹಣವನ್ನು, ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಹಣವನ್ನು ಮತ್ತೆ ಹಿಂಪಡೆದಿದೆ ಸರ್ಕಾರ ಅಂತಲೂ ಕೂಡ ಫೇಕ್ ನ್ಯೂಸ್ಗಳು ಹಬ್ಬಿಸ್ತಾನೆ ಇದ್ದಾರೆ. ಇವೆಲ್ಲವೂ ಕೂಡ ನೈಜ ಮಾಹಿತಿ ಅಲ್ಲ, ಓಕೆನಾ? ಇನ್ನೊಂದು, ಬರಪರಿಹಾರದ ಹಣ ಯಾರ್ಯಾರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇದೆ, ಆದ್ರೆ ನಾವು ಆಲ್ರೆಡಿ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇರೋರಿಗೆ ಬರಪರಿಹಾರದ ಹಣ ಬ ಕೊಡೋದಿಲ್ಲ, ಬರಪರಿಹಾರದ ಹಣ ಬರೋದಿಲ್ಲ ಅಂಥೇಳಿ ಕೆಲವೊಂದೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ನಮ್ಮ ವೀಕ್ಷಕರಿಗೆ ಕ್ಲಾರಿಟಿಯನ್ನು ಕೊಡುವಂಥ ಕರ್ತವ್ಯ ನಂದು. ಹಾಗಾಗಿ ಖಂಡಿತವಾಗ್ಲೂ ಕೂಡ ಕ್ಲಾರಿಟಿಯನ್ನು ಕೊಟ್ಟೆ ಕೊಡ್ತೀನಿ. ಯಾರಿಗೆ ನಿಮಗೆ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇದೆಯಲ್ಲ ಅವರಿಗೆ ಬರಪರಿಹಾರದ ಹಣ ಬರಲ್ಲ ಅನ್ನೋದು ಖಂಡಿತವಾಗ್ಲೂ ಕೂಡ ಸುಳ್ಳು ಸುದ್ದಿ. ಆ ರೀತಿ ಏನೂ ಇಲ್ಲ. ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇರೋದು ಕೇಂದ್ರ ಸರ್ಕಾರದಿಂದ. ಮತ್ತು ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇದೆ ಅಂದರೆ ನಿಮ್ಗೆ ಅಲ್ಲಿ ಇನ್ನೊಂದು ಕಡೆ ಪ್ರೂಫ್ ಏನಾಗುತ್ತೆ ಅಂದರೆ ನಿಮಗೆ ಎನ್ ಪಿ ಸಿ ಐ ಮ್ಯಾಪಿನ ಎಲ್ಲವೂ ಕರೆಕ್ಟ್ ಇದೆ, ಆಧಾರ್ ಸೀಡಿಂಗ್ ಕರೆಕ್ಟ್ ಇದೆ. ನೀವು ಹೊಸದಾಗಿ ಹೋಗಿ ಆಧಾರ್ ಸೀಡಿಂಗ್ ಮಾಡಿಸೋಂಥ ಅವಶ್ಯಕತೆ ಇಲ್ಲ. ಬರಪರಿಹಾರದ ಹಣ ತಗೊಳ್ಳಿಕ್ಕೆ ಅಂತ ಹೊಸದಾಗಿ ಆಧಾರ್ ಸೀಡಿಂಗ್ ಮಾಡುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಅಲ್ಲಿ ನಿಮಗೆ ಪಕ್ಕಾ ಇನ್ನೂ ಅನುಕೂಲನೇ ಆಗುತ್ತೆ. ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬಂದವರಿಗೆ ಇನ್ನೂ ಈಸಿ ಆಗುತ್ತೆ ಬರಪರಿಹಾರದ ಹಣ ಬರಲಿಕ್ಕೆ. ಅದ್ರ ಜೊತೆಯಲ್ಲಿ ನಿಮಗೆ F I D number, fruit I D ನಂಬರನ್ನು ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಬರಪರಿಹಾರದ ಹಣ ಕೂಡ ಈಸಿಯಾಗಿ ಬರುತ್ತೆ. ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗಿರೋದ್ರಿಂದ ಎಲ್ಲ ಜಿಲ್ಲೆಗೂ ಬಿಡುಗಡೆ ಆಗಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಯಾವ್ಯಾವ ತಾಲೂಕು ಬರಪರಿಹಾರದ ಅಂಡರಲ್ಲಿ ಬರುತ್ತೆ ಅವೆಲ್ಲವಕ್ಕೂ ಕೂಡ ಬಿಡುಗಡೆ ಮಾಡ್ತಾರೆ, ವರಿ ಮಾಡಬೇಡಿ, ಓಕೆನಾ? ಇನ್ನೂ ಕೂಡ ನೀವೇನೇನು ಚೆಕ್ ಮಾಡ್ಕೋಬೇಕು ಎಲ್ಲ ಚೆಕ್ ಮಾಡಿಕೊಂಡು ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ, ಓಕೆನಾ? ಮತ್ತು ನೀವು ಆಧಾರ್ ಆಧಾರ್ ಮತ್ತು ಪಹಣಿಯನ್ನು ಸೀಡಿಂಗ್, ಆಧಾರ್ ಮತ್ತು ಪಹಣಿ ಲಿಂಕ್ ಮಾಡೋದು ಕಡ್ಡಾಯನ ಸರ್ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಈಗ ಸದ್ಯಕ್ಕೆ ಕೆಲವೊಬ್ಬೊಬ್ಬರಿಗೆ ನಮ್ಮ ವೀಕ್ಷಕರಿಗೆ ಆಧಾರ್ ಮತ್ತು ಪಹಣಿ ಲಿಂಕ್ ಮಾಡಿಲ್ಲ ಅಂದರೂ ಹಣ ಬಂದಿದೆ ಬರಪರಿಹಾರದ್ದು, ಅವರೇ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಹಾಗಂತೇಳಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಆಧಾರ್ ಮತ್ತು ಪಹಣಿಯನ್ನು ನೀವು ಲಿಂಕ್ ಮಾಡಿಸಿ, ಓಕೆನಾ? ಈಗ ನೇಮ್ ಮಿಸ್ಮ್ಯಾಚ್ ಇದೆ ಸರ್, ಆಧಾರ್ ಮತ್ತು ಪಹಣಿ ನೇಮ್ ನೇಮ್ ಮಿಸ್ಮ್ಯಾಚ್ ಇದೆ ಅಂದರೆ ಯಾವುದರಲ್ಲಿ ನಿಮ್ಮ ನೇಮು ಸರಿ ಇದೆ ಅಂತ ನೀವೇ ತಿಳ್ಕೊಂಡು ಅದರಲ್ಲಿ ನೀವು ಆದಷ್ಟು ಬೇಗ ತಿದ್ದುಪಡಿ ಮಾಡಿಸ್ಬೇಕು. ಇನ್ ಕೇಸ್ ನೀವು ಪಹಣಿಯಲ್ಲಿ ಆಧಾರ್ ನಿಮ್ಮ ಹೆಸರು ತಪ್ಪಿದೆ, ಪಹಣಿಯಲ್ಲೇ ತಪ್ಪಿದೆ, ಸರಿ ಮಾಡ್ಕೋಬೇಕು ಅಂದರೆ ನೀವು ನಿಮ್ಮ ರೈ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಸಂಪರ್ಕ ಮಾಡಿ ಅಲ್ಲಿ ಬದಲಾವಣೆಯನ್ನು ಮಾಡಿಸ್ಬೇಕಾಗತ್ತೆ. ಆಧಾರ್ ಅಂದರೆ ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಮ ನೇಮನ್ನು ಬದಲಾವಣೆ ಮಾಡ್ಕೋಬೇಕಾಗತ್ತೆ, ಓಕೆನಾ? ಇನ್ನು ಈಗ ಪಕ್ಕಾ ವಿಷಯಕ್ಕೆ ಬಂದ್ಬಿಡೋದಾದರೆ gruhalakshmi yojane ಹನ್ನೊಂದನೇ ಕಂತಿನ ವಿಚಾರವಾಗಿ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ, ಈಗ ಆಲ್ರೆಡಿ ಹತ್ತನೇ ಕಂತು ಜೂನ್ ತಿಂಗಳ ಮೊದಲ ವಾರದಲ್ಲಿ ಬಿಡುಗಡೆ ಆಗಬೇಕಾಗಿತ್ತು, ಓಕೆನಾ? ಈಗ ಆಲ್ರೆಡಿ ನೀವು ಗಮನಿಸ್ಬೋದು, ಮೇ ತಿಂಗಳಲ್ಲೇ ಹತ್ತನೇ ಕಂತನ್ನು ಹಾಕಿರೋದ್ರಿಂದ ಅಡ್ವಾನ್ಸಾಗೆ ಒಂದು ಕಂತಿನ ಹಣವನ್ನು ಎಕ್ಸ್ಟ್ರಾ ಅಡ್ವಾನ್ಸಾಗೆ ನಿಮಗೆ ಹಾಕ್ಬಿಟ್ಟಿರ್ತಾರೆ. ಚುನಾವಣೆ ಇರೋದ್ರಿಂದ ಸಹಜವಾಗಿ ಜನರಿಗೆ ಒಂದು ಮನವೊಲಿಸೋಕ್ಕೋ ಅಥವಾ ಏನೋ ಒಟ್ಟು ಹಾಕ್ಬಿಟ್ಟಿದ್ದಾರೆ.
ಹಾಗಾಗಿ ಈ ತಿಂಗಳಲ್ಲಿ, ಈ ಮೇ ತಿಂಗಳಲ್ಲ, ಮೇ ತಿಂಗಳ ಮೂರನೇ ವಾರ, ಮೇ ತಿಂಗಳ ನಾಲ್ಕನೇ ವಾರ, ಯಾವ ವಾರವೂ ಕೂಡ ಮೇ ತಿಂಗಳಲ್ಲಿ ನಿಮಗೆ gruhalakshmi yojane ಹನ್ನೊಂದನೇ ಕಂತಿನ ಹಣ ಯಾವ ಕಾರಣಕ್ಕೂ ಬಿಡುಗಡೆ ಆಗಲ್ಲ. ಜೂನ್ ತಿಂಗಳ ಹತ್ತನೇ ತಾರೀಕು ನಂತರ, ಓಕೆನಾ, ಜೂನ್ ತಿಂಗಳ ಫಸ್ಟ್ ವೀಕಲ್ಲೂ ಬಂದರೆ ಬರ್ಬೋದು. ಜೂನ್ ಹ ನಾಲ್ಕನೇ ತಾರೀಕು ಈಗ ಆಲ್ರೆಡಿ ಚುನಾವಣಾ ಫಲಿತಾಂಶ ಇದೆ. ಲೋಕಸಭಾ ಚುನಾವಣಾ ಫಲಿತಾಂಶ ಜೂನ್ ನಾಲ್ಕನೇ ತಾರೀಕು ಇರೋದ್ರಿಂದ ಆದಷ್ಟು ಬೇಗ ಜೂನ್ ನಾಲ್ಕನೇ ತಾರೀಕು ಇರೋದ್ರಿಂದ ನಿಮಗೆ ಜೂನ್ ನಾಲ್ಕರ ನಂತರ, ಓಕೆನಾ, ಜೂನ್ ನಾಲ್ಕರ ನಂತರ ನಿಮಗೆ gruhalakshmi yojane ಹಣವನ್ನು ಬಿಡುಗಡೆ ಮಾಡ್ತಾರೆ. ಅಲ್ಲಿವರೆಗೂ ನೀವು ಯಾವ ಸುಳ್ಳು ಸುದ್ದಿಗೂ ಕೂಡ ಕಿವಿ ಕೊಡೋಕೆ ಹೋಗಬೇಡಿ. ಸುಮ್ಮ ಸುಮ್ಮನೆ ಹೇಳ್ತಾರೆ ನಿಮಗೆ ಬಿಡುಗಡೆ ಆಗಿದೆ ಇವತ್ತು ಈ ಜಿಲ್ಲೆಗೆ ಆ ಜಿಲ್ಲೆಗೆ ಅಂತ. ಆ ರೀತಿ ಯಾವುದೇ ವಿಷಯಗಳು ಕೂಡ ಇಲ್ಲ, ಎಲ್ಲ ಊಹಾಪೋಹಗಳು, ಓಕೆನಾ. ಆಮೇಲೆ ನಿಮಗೆ ಬೆಳಗ್ಗೆ ಕೂಡ ಹೇಳಿದ್ದೆ, ಈಗಲೂ ಕೂಡ ಇನ್ನೊಂದು ಸರಿ ಕನ್ಫರ್ಮೇಷನ್ ಕೊಡ್ತಾ ಇದ್ದೀನಿ. ಯಾರ್ಯಾರು H S R P number ಪ್ಲೇಟನ್ನು ಹಾಕಿಸಿಲ್ಲ, ಕಡ್ಡಾಯವಾಗಿ ಜೂನ್ ಒಂದನೇ ತಾರೀಕು ಒಳಗಡೆನೇ ಹಾಕಿಸಿ. ಈಗ ಆಲ್ರೆಡಿ ಪೇಪರ್ನಲ್ಲಿ ಬರ್ತಾ ಇರೋ ಬರ್ತಾ ಇರೋದು ನಿಮ್ಗೆ ಆಲ್ರೆಡಿ ನೋಡಿದ್ದೀರಾ, ಇದೇ ವಿಡಿಯೋದಲ್ಲೇ ಇತ್ತು. ನಿಮಗೆ ಜೂನ್ ಒಂದರಿಂದನೂ H S R P number ಪ್ಲೇಟನ್ನು ಕಡ್ಡಾಯ ಮಾಡ್ತೀವಿ. ಯಾರ್ಯಾರು H S R P number ಪ್ಲೇಟನ್ನು ಹಾಕಿಸಿಲ್ಲ ನಿಮಗೆ ದಂಡ ಬೀಳೋದಂತೂ ಗ್ಯಾರಂಟಿ. ಆದಷ್ಟು ಬೇಗ H S R P number ಪ್ಲೇಟನ್ನು ನೀವು ನಿಮ್ಮ ಒಂದು ಅಧಿಕೃತವಾದ sorry H S R P number ಪ್ಲೇಟನ್ನು ನೀವು ಗೌರ್ಮೆಂಟ್ ಕೊಟ್ಟಿರ್ತಕ್ಕಂಥ ಅಧಿಕೃತವಾದ ವೆಬ್ಸೈಟಲ್ಲೇ ನೀವು ಬುಕ್ ಮಾಡಿ. ಬುಕ್ ಮಾಡಿದ ತಕ್ಷಣವೇ ಕೆಲವು ಟೈಮ್ ಬರೋಲ್ಲ, ಲಾಸ್ಟ್ ಮೂಮೆಂಟ್ ಆಗ್ಬಿಟ್ರೆ ನಿಮಗೆ ಬುಕ್ ಮಾಡಿದ್ರೆ, ಈಗ ಯೂಶ್ವಲಿ ಡೇಟ್ ಕೊಟ್ಟಿರೋದು ಜೂನ್ ಹದಿನಾಲ್ಕರವರೆಗೂ H S R P number ಪ್ಲೇಟನ್ನು exchange ಮಾಡಿದರು. ಆ ಡೇಟ್ವರೆಗೂ H S R P number ಪ್ಲೇಟನ್ನು ನೀವು ಟೈಮ್ ಕೊಟ್ಟಿದ್ದರು. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಸೈಬರ್ ಸೆಂಟ್ರಿಗೆ ಹೋದರೂ ಕೂಡ ಬುಕ್ ಮಾಡಿಕೊಡ್ತಾರೆ. ಬುಕ್ ಮಾಡಿಸಿ ಒಂದು ಫೋರ್ ಫೈವ್ ಡೇಸಲ್ಲಿ ಅವಾಗ ಬರ್ತಿತ್ತು, ಈಗೇನು ಗೊತ್ತಿಲ್ಲ. ಯಾರಾದರೂ ಹೋಗಿದ್ದರೆ ಬುಕ್ ಮಾಡಿದರೆ ಆದಷ್ಟು ಬೇಗ ಬುಕ್ ಮಾಡಿ ಫಿಕ್ಸ್ ಮಾಡ್ಕೊಳ್ಳಿ. ಯಾವ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಓಕೆನಾ. ಇನ್ನು anna bhagya yojana ಏಪ್ರಿಲ್ ತಿಂಗಳ ಹಣ ಹದಿನಾಲ್ಕನೇ ತಾರೀಕು ಬಿಡುಗಡೆ ಸ್ವಲ್ಪ ಜನರಿಗಾಗಿದೆ. ಇನ್ನೂ ಕೂಡ ಸಾಕಷ್ಟು ಜನರಿಗೆ ಒಂದೊಂದು ದಿನಕ್ಕೆ ಇಷ್ಟಿಷ್ಟು ಜನರಿಗೆ ಅಂತ ಆಗ್ತಾ ಇತ್ತಲ್ಲ, ಆ ರೀತಿ ಬಿಡುಗಡೆ ಇನ್ನೂ ಕೂಡ ಆಗಿಲ್ಲ. ಅಧಿಕೃತವಾದ ಮಾಹಿತಿ ನಮ್ಮ ಒಂದು ವೀಕ್ಷಕರಿಂದ ಸಿಕ್ಕಿಲ್ಲ. ನಾನು ಕೂಡ ಚೆಕ್ ಮಾಡಿದಾಗ ಇಲ್ಲೂ ಕೂಡ ಬಂದಿಲ್ಲ. ಹಾಗಾಗಿ ನಿಮಗೆ ಕ್ಲಾರಿಟಿಯನ್ನು ಲೈವ್ ಪ್ರೂಫ್ ತೋರಿಸುವಂಥ ಕೆಲಸ ಮಾಡ್ತೀನಿ ಮುಂದಿನ ದಿನಗಳಲ್ಲಿ, ಖಂಡಿತವಾಗ್ಲೂ ಅಪ್ಡೇಟ್ ಕೊಡುವಂಥ ಕೆಲಸ ಮಾಡ್ತೀನಿ. ಇನ್ನು ಸದ್ಯದಲ್ಲೇ ಶೀಘ್ರದಲ್ಲೇ ನಿಮಗೆ anna bhagya yojana ಹಣ ಬಿಡುಗಡೆ ಆಗುತ್ತೆ ಏಪ್ರಿಲ್ ತಿಂಗಳದ್ದು. ಇನ್ನು gruhalakshmi.